ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಇವಾಗ ಚಹಾ ಕುಡಿಯೋದ್ರಿ.
ಹೇಳಿ ಚಾ ಕುಡಿಯಾಗಲೇ
ಅಮ್ಮ ಮೀನ ತೊಗೊಂಬಂದ್ರೆ ಹೋಗಿ ಮೀನ ಹಾಕಿಟ್ಟು ಚಹಾ ಕುಡಿಯಕತ್ತೀರಿ.
ಹೇಳ.
ಏ ಸ್ವಲ್ಪ ಚಾದು ಕುಡಿದು ಬ್ಯಾಳಿಗದು ಹಾಕಿದ್ರೆ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಮಾಡಿದ್ದೆ ನಾನು. ಸಂಗಿಗ್ರಿಪ್ಪ, ಸಂಗಿ ಹೋಗ್ಬರ್ಕೆ ಸ್ವಲ್ಪ ಸಂಗಿ ಹೋಗಿ ಕಂತು ಬಾಕಿ ಏನೋ ಆಗ್ಯಾವಂತ್ರಿ, ಒಂದು ಸ್ವಲ್ಪ ಹೋಗಿ ಸರಿ ಮಾಡ್ಕೊಂಡು ಬರನ್ರಿ ಹೋಗಿ. ನಮ್ಮ ಫರೀದ ಅಪ್ಪನ ಕರ್ಕೊಂಡು ಹೋಗ್ತೀನಿ. ಇವಾಗ ನಾವು ಸಂಗಿ ಹೋಗಿ ಬಂದಿವ್ರಿಪ್ಪ. ಅದೇನು ಸಂಗಿ ದಿನ ಮುಗಿಲಿಲ್ಲ ರೀ, ಬರ್ತೀವಿ ಅಂತ ಯಾರು ಬರೋಲ್ರಿ ಬಿಡು ಅಂತೇಳಿ ಸುಮ್ಮನೆ ಬಿಟ್ಟು ನನ್ನ ಅಮ್ಮ ತೆಲಿಗೆ ಮರ್ಯಾಕತ್ತಾರೆ. ಬಂದು ಇಲ್ಲಿ ಸಾರು ಮಾಡಿದೆ, ಅನ್ನಕ್ಕೆ ಇಟ್ಟೆ ರೀ. ಆಮೇಲೆ ಕಡೆ ಸ್ವಲ್ಪ ಚಹಾ ಬಿಸಿ ಇಟ್ಟಿನಿ, ಅದಕ್ಕೆ ಆರಿಪಾಗ ಕರ್ಕೊಂಬಾರ್ವಾ ಅಂತ ಹೇಳೀನಿ ರೀ ನಸ್ರಿನಾಗ. ನಾನು ಸ್ವಲ್ಪ ಹೊರಗದ ಹಿಂಗೆ ಸಂಗಿ ಓಡಾಡಕತ್ರ ಮತ್ತು ಮನ್ಯಾಗ ಅಂತಾರ ಮಾಡ್ಕೊಂತಾಳಾಕಿ ಅಂತ ಹೇಳಂದ ಹ್ಞೂ ಅಂತ ಹೇಳ್ರಿ. ಅದು ಎಷ್ಟೊತ್ತಿಗೆ ಕರ್ಕೊಂಬರ್ತಾಳಾಕಿ ನೋಡಣ್ರಿ. ಇವಾಗ ನಾನು ಸ್ವಲ್ಪ ಪಲಾವ್ ಮಾಡ್ತೀನಿ ರೀ. ನಿನ್ನ ನೈಟ ಪಲಾವ್ ಮಾಡ್ಬೇಕಂತ ಮಾಡಿದ್ದೆ ರೀ. ಸ್ವಲ್ಪ ಅನ್ನ ಸಾರೆಲ್ಲ ಉಳ್ದಕ್ಕೆ ಮಾಡೋಕ್ಕಾಗಲೇ ಇಲ್ಲ. ಇದು ತೊಗೊಂಬಂದೀನಿ ರೀ ನಿನ್ನೆ, ಬಟಾಣಿ ಆಮೇಲೆ ಆಲೂಗಡ್ಡೆ ಅದೆಲ್ಲ ತೊಗೊಂಬಂದೀನಿ, ಕ್ಯಾರೆಟ್ ಅದು. ಹಾಗಾಗಿ ಒಂದಿಷ್ಟು ಪಲಾವ್ ಮಾಡಿದ್ರ ಅಂತಂದು ನಮ್ಮ ಹೆಸ್ರನ್ನ ಫೋನ್ ಹಚ್ಚಿದ್ನಿರಿಪ್ಪ. ಮತ್ತು ಅದು ನಾನು ಸಂಗನ್ಯಾಗ ಅದೀನಿ, ಒಂದಿಟ್ಟು ಬಿಟ್ಟು ಹೋಗಂತ ಹೇಳಿ ಆಕಿ ಮನೆ ಬಂದಿನ ಅಂತ ಹೇಳಿಲ್ಲ ನಾನು. ಅದಿತ್ತಂದ್ರೆ ಒಂದು ಸ್ವಲ್ಪ ಕೈ ಒಳಗೆ ನನಗೆ ಆಸರದಂಗೆ ಆಕೈತ್ರಿ ನೋಡ್ರಿ. ಸಂಗಿ ಹೋಗಿ ಬಂದು ಮತ್ತೆ ಹೈರಾಣ ಪರಿಶಾನ್ ನನಗೆ ಅರಿಬದ ಇನ್ನೂ ಹೋಗ್ಯವು. ಹಾಕಿದ್ರೆ ಒಳಗಿಂದ ಮಾಡ್ಕೊಂತ ನಾ ಹೊರಗಿಂದ ಏನಾರ ಮಾಡ್ಕೊಂಡ್ಬಿಡ್ತೀನಿ ರೀ. ಹಾಗಾಗಿ ಕರ್ಕೊಂಬಂದು ಬಿಟ್ಟು ಹೋಗುವ ಅಂತ ಹೇಳಿ ಬರ್ತೀನಿ ಅಂತ ಹೇಳ್ರಿ ಆಕಿನ. ಒಂದು ಸ್ವಲ್ಪ ಮಾಡ್ತೀನಿ ರೀ ಪಲಾವ್, ಅನ್ನ ಬೇಳೆ ಸಾರು ಅದೆಲ್ಲ ಮಾಡೀನಿ ರೀ. ಅಮ್ಮ ಇಷ್ಟಪಡಲ್ಲ ರೀ ಪಲಾವ್ ರೀ, ನಮಗೆ ಅಷ್ಟ. ನಮ್ಮ ಆರಿ ಆಸಿಫ ನನಗೆ, ಆರಿಫ ಬಂದು ಆರಿಫಾಗ ನಮ್ಮ ಮನೆಯವ್ರಿಗೆ ಅಷ್ಟಪ್ಪ ಮಾಡ್ತೀನಿ ರೀ. ಒಂದು ಅರ್ಧ ಕಲ್ಪವಿಂತ್ರಿ. ಈ ಉಳ್ಳಾಗಡ್ಡಿ ಹೆಚ್ಕೊಳಕತ್ತೀನಿ, ಉಳ್ಳಾಗಡ್ಡಿ ಕ್ಯಾರೆಟ್ ಅದೆಲ್ಲ ಹೆಚ್ಕೊಂಡು ಮಸ್ತ್ ಪಲಾವ್ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ ಪಲಾವಿಗೆಲ್ಲ ನಾನು ರೆಡಿ ಮಾಡ್ಕೊಂಡೆ ರೀ. ಆಮೇಲೆ ಕಡೆ ವಟಾಣಿ, ಇದು ಬೀನ್ಸ್ ಇದ್ದಿದ್ದಿಲ್ಲರಿಪ್ಪ, ಸಂತಿ ಒಳಗೆ ಹಚ್ಚಿದ್ದಿಲ್ಲ ನಿನ್ನ ಬೀನ್ಸ್ ಬೀನ್ಸ್ ಸಿಕ್ಕೆಲ್ಲ ಇಷ್ಟ ಹಾಕಿ ಮಾಡ್ಬಿಡ್ತೀನಿ ರೀ, ವೆಜಿಟೇಬಲ್ ಇಷ್ಟ ರೀ. ಈಗ ಪಲಾವ್ ಮಾಡಿಬಿಡಣ ರೀ, ಕುಕ್ಕರ್ ಒಳಗೆ ಮಾಡ್ಕೊತೀನಿ ರೀ. ಇಲ್ಲಿ ನೋಡ್ರಿ ಇವಾಗ ಇದು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕೀನಿ ರೀ. ಇದು ಬೇಳೆ ಹಾಕಿದ್ದ ಕುಕ್ಕರ್ ಇದು, ಇದನ್ನ ಯೂಸ್ ಮಾಡತ್ತೀನಿ ನಾನು. ಇದ್ರೊಳಗೆ ಪಲಾವ್ ಮಾಡಾಕತ್ತೀನಿ. ಸ್ವಲ್ಪ ಫ್ರೈ ಆಗಲಿ ಉಳ್ಳಾಗಡ್ಡಿ ರೀ. ಈಗ ಕ್ಯಾರೆಟ್ ಮತ್ತು ಬಟಾಣಿ ರೀ, ಆಲೂಗಡ್ಡೆ ಹಾಕಿದ್ರೆ ಇವು ಸ್ವಲ್ಪ ಫ್ರೈ ಆಗಲಿ, ಟೊಮೆಟೊ ಹಾಕೊಂಬಿಡೋಣ ರೀ. ಈಗ ಟೊಮೆಟೊ ಹಣ್ಣು ಟೊಮೆಟೊ ಹಣ್ಣು ಸ್ವಲ್ಪ ಮೆತ್ತಗಾಗ್ಬೇಕು ರೀ, ಫ್ರೈ ಆಗ್ಬೇಕು ರೀ ಎಣ್ಣೆ ಒಳಗೆ. ಈಗ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಕಡೆ ಗರಂ ಮಸಾಲ ರೀ, ಆಮೇಲೆ ಕಡೆ ಸ್ವಲ್ಪ ಒಣ ಖಾರ ಪುಡಿ ಹಾಕೊಳ್ಳೋಣ ರೀ. ಸ್ವಲ್ಪ ಒಣ ಖಾರ ಪುಡಿ, ಒಂದಿಷ್ಟು ಅರ್ಶಿನ ಪುಡಿ ಬೇಕಂತ ಹಾಕೋರಿ, ಬೇಡ ಅಂದ್ರೆ ಬಿಡಿ, ನಾನು ಸ್ವಲ್ಪ ಹಾಕ್ತೀನಿ ರೀ. ಇಲ್ಲಿ ಅರ್ಶಿನ ಪುಡಿ, ಒಣ ಖಾರ ಪುಡಿ, ಆಮೇಲೆ ಕಡೆ ಉಪ್ಪು ರೀ ಮಿಕ್ಸ್ ಮಾಡ್ಬಿಡೋಣ ಇದನ್ನು. ನಾ ಟೊಮೆಟೊ ಹಣ್ಣು ಜಾಸ್ತಿ ಹಾಕೊಂಡೇನಿ ರೀ, ಇಲ್ಲತ್ತಂದ್ರೆ ಒಂದು ನಿಂಬೆಹಣ್ಣು ಹಿಂಡ್ತಿದ್ದೆ ನಾನು. ನನಗೇನು ಅದರ ಅವಶ್ಯಕತೆ ಇಲ್ಲ ರೀ, ಯಾಕಂದ್ರೆ ಟೊಮೆಟೊ ಹಣ್ಣನ್ನ ಭಾಳ ಹಾಕ್ಕೊಂತೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಾಕನ್ರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ.
ಇಲ್ಲಿ ನೋಡ್ರಿ, ಅರ್ಧ ಕಲ್ಪ ಅಕ್ಕಿಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರು ಹಾಕೀನಿ. ಅಂದರೆ ಒಂದು ಚರಿಗೆ ಮೇಲೆ ಒಂದು ಸ್ವಲ್ಪ ಹಾಕೀನಿ ರೀ ನಾನು. ಇಲ್ಲಿ ಅರ್ಧ ಕಲ್ಪವು ಜೀರಾ ರೈಸ್ ಅಕ್ಕಿ ತೊಗೊಂಡೀನಿ ರೀ. ಒಂದೆರಡು ನೀರಲ್ಲಿ ಕ್ಲೀನಾಗಿ ತೊಳೆದು ನೀರು ಹಾಕಿಟ್ಬಿಡನ್ರಿ ಈಗ ಇದಕ್ಕೆ. ಅಂದ್ರೆ ಅನ್ನ ಮೆತ್ತಾಕೈತಿ, ಉದುರಾಗಂಗಿಲ್ಲ ರೀ. ಇಲ್ಲಿ ನೋಡ್ರಿ, ಇವಾಗ ನೀರು ಕುದಿಯಾಕತ್ತೆ. ಏನು ಮಾಡಂತಂದ್ರೆ ಇವಾಗ ಏನು ಅಕ್ಕಿ ನಾನು ಕ್ಲೀನಾಗಿ ತೊಳೆಟ್ಕೊಂಡೇನಿ ರೀ. ಈಗ ಇವನ್ನ ಹಾಕೊಂಬಿಡನ್ರಿ ಅದ್ರೊಳಗೆ. ಈಗ ಮಿಕ್ಸ್ ಮಾಡಿ ಒಂದು ಸೀಟಿ ಮಾಡಿಬಿಟ್ರೆ ಪಲಾವ್ ರೆಡಿ ಆಗುತ್ತೆ ರೀ. ಇದನ್ನ ನಮ್ಮ ಹೆಸ್ರನ್ನ ಬಟ್ಟೆ ಕೊಟ್ಟೋಗಿದ್ರಿ ಮಿಷನಿನು, ತುಂಡು ತುಂಡು ಬಟ್ಟೆ ಅವೆಲ್ಲ. ನಮ್ಮಮ್ಮ ನೋಡಿ ಎಷ್ಟು ಚಂದ ತೆರಿಗೆ ಹೊಲದ್ರಿ ಈಗ ಅವನು. ನಮಗೆ ಎರಡು ತೆಲಿಗೆ ತೊಗೊಂಬಂದಿರಿ ನಾನು. ನೋಡ್ರಿಪ್ಪ, ಪಲಾವ್ ರೆಡಿ ಆತ್ರಿ ಈಗ. ಇವತ್ತು ಬೆಳಿಗ್ಗೆ ನಾಷ್ಟ ನಮ್ಮ ಆಪಾರ ಇದನ್ನು ಕೊಟ್ಟು ಕಳ್ಸ್ತೇವೆ ಪಡ್ಡು ರೀ, ಆಶಾ ಆಪಾರ. ಹಾಗಾಗಿ ನಾಷ್ಟ ಏನು ಮಾಡಿದ್ದಿಲ್ಲ. ಇನ್ನು ಬರೋರು ಯಾರಿಲ್ಲ ರೀ. ಈಗ ನಮಾಜಿ ಬರ್ತಾರೆ ಇವತ್ತು ಶುಕ್ರವಾರ ಅಲ್ರಿ, ಹಾಗಾಗಿ ನಮಾಜಿ ಬರ್ತಾರೆ, ನಾವು ನಮಾಜ್ ಮಾಡ್ಬೇಕು ರೀ. ಸ್ವಲ್ಪ ಅಮ್ಮಗೆ ಪಲಾವ್ ಅದು ಹಾಕಿ ಕೊಡ್ತೀನಿ ರೀ, ಉಣ್ತೀವಿ ಅಂದ್ರಿ ಅವರು. ಹ್ಞೂ ಪಲಾವ್ ಸೂಪರ್ ರೀ, ಟೇಸ್ಟ್ ಅಂತೂ ಅಷ್ಟು ಸಖತ್ತಾಗೈತೆ ನೋಡ್ರಿ. ನಮ್ಮ ಸ್ವಲ್ಪ ಮೊನ್ನೆ ಮದ್ವೆಗೆ ಅದೆಲ್ಲ ಬ್ಯಾಗಿಗೆಲ್ಲ ತೊಗೊಂಡು ಹೋಗಿದ್ವಿ, ಎಲ್ಲ ಅರಿವೆಲ್ಲ ಕಡಿಗೆ ಆಗ್ಬಿಟ್ಟವ್ರಿ. ಎಲ್ಲ ಮಡ್ಚಿಡನ್ರಿ ಈಗ ಅಷ್ಟು ನೋಡ್ರಿ. ಬ್ಯಾಗ್ ಎಲ್ಲರೂ ಒಂದೊಂದು ಬ್ಯಾಗ್ ಆಗಿದ್ವು, ಎಲ್ಲ ತೊಗೊಂಬಂದು ಇಟ್ಬಿಟ್ಟಿರಿ. ಮತ್ತು ಟ್ರೆಜರಿನಾಗೇನು ತೆಗ್ದೀನಿ ರೀ, ಕ್ಲೀನಾಗಿ ಮಡ್ಚಿಟ್ರೆ ಆಯ್ತು ಅಂತೇಳಂದ್ರಿ. ಇಲ್ಲಿ ಒಂದು ಅರ್ಧ ಅರಿವಿ ಎಲ್ಲ ಕಟ್ಟಿಟ್ಟೆ ರೀ. ಈಗ ಇನ್ನೊಂದು ಸ್ವಲ್ಪ ಅದಾವೆ, ಒಂದಿಷ್ಟು ಕಟ್ಟಿಡೋಣ. ಆರಿಪ ಬಂದ್ರಿಪ್ಪ. ಆರಿಪ ಬಂದ್ಯಾ?
ಹ್ಞೂ
ಏನು ಮಾಡಕೈತ್ರಿ ಬಡಿ ಮರ
ಏನಿಲ್ಲ, ಕುಂತಿದ್ರು
ಕುಂತಿದ್ರ ಆಪಾರ?
ಕುಂತಿದ್ರು ಅವರು.
ಹ್ಞೂ ಚಲೋ ಆತು ಬಿಡುವ. ನಾನು ಎಲ್ಲ ಹಾಡ್ಕೊಂಡು ಕುಂತೀನಿ ಬಾ. ಇವನು ಕಟ್ಟಿಡ ಅಷ್ಟು ಬರವ್ರ.
ಹ್ಞೂ
ಪಲಾವ್ ಹೆಂಗಾಗೈತಿ?
ಸೂಪರ್ ಆಗೈತಿ,
ಮಸ್ತ್ ಆಗೈತೆ. ಹ್ಞೂ
ಮಸ್ತ್ ಆಗೈತಲ್ಲ.
ಎರಡು ತಾಟ ಸ್ವಲ್ಪ ತಿಂದಿ ಬಿಡ. ಇಲ್ಲಿ ಪಡ್ರಿ ಇವು ನಮ್ಮ ಶಾಪರ ಕಟ್ಕಸ್ಯಾರಿ ನೋಡ್ರಿ. ಅರ್ಬಿ ಮಾಡ್ಸೋದ್ರೊಳಗೆ ನಮ್ಮ ಮಾರಿಫ ಸುಸ್ತಾಗ್ಬಿಡ್ತೇವೆ, ನಮ್ಮ ಮಕ್ಕೊಂದು ಬಿಟ್ಟಾಡ್ರಿ. ಅಮ್ಮನ ಮಕ್ಕೊಂಡಿದ್ರು, ಹಂಗೆ ನಾವು ಇದನ್ನ ಬಿಚ್ಚಿದ್ದೇ ಇಲ್ರಿ. ಹ್ಞೂ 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 ಪಡ್ಡು ತಿಂದು ಚಾ ಕುಡಿಯನ್ರಿ ಈಗ. ಟೈಮಿಗೆ ಮೂರುವರೆ ಆತನ್ರಿ. ಹ್ಞೂ ಮಳೆ ಮಾಡಂತ ಪೂರ ಮಳೆ ಮಾಡಾಗೈತ್ರಿ. ಮತ್ತು ಇವತ್ತು ಮೀನ ತೊಗೊಂಬಂದಾರಲ್ರಿ ಅಮ್ಮ. ಅಲ್ಲಾರ ಹಚ್ಚಾಕ ನೋಡ್ರಿ ಜಗನ ಸರಿಗಿಲ್ರಿ, ನೋಡ್ಬೇಕ್ರಿ ಅಲ್ಲಿ ಹೋಗಿದ ಮೇಲೆ ಹೆಂಗೈತಿ ಏನಂತಂದ್ರೆ ಹಚ್ಚಾಕ ಬರಂಗೈತೋ ಇಲ್ಲ ಅಂತಂದ್ರೆ. ಅಮ್ಮನ ಅಂಗಡಿಗೆ ಹೋಗಿ ಬಂದಿರಿ ನಾವು. ಆರಿಫ ಮಂಜ್ಲಿಸ್ ಓದಕ್ಕೆ ಹೋಗಿ ಬಂದು ಕುರಾನ್ ಓದಾಕತ್ತಾನ್ರಿ. ಕುರಾನ್ ಓದಾಕತ್ತೇನಮ್ಮ?
ಹ್ಞೂ
ಹ್ಞೂ ದೇವ್ರ ದೀಪ ಹಚ್ಚಲ ನನ್ನ?
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡಕತ್ತಿ ನೋಡಮ್ಮ.
ನನಗೂ ರೊಟ್ಟಿ ಮಾಡಕ್ಕೆ ಬರಲ್ಲ.
ಕೈ ಮಾಡ್ಬೇಕಿಲ್ಲ, ಬಿಡ್ತೀನಿ ತಡಿ ಈಗ ಎರಡು.
ಬ್ಯಾಡವಾ ಈಗ, ನಾನ ಮಾಡ್ತೇನೆ ಒಂದಿನ.
ಹಾಂ, ಮಾಡಿದ್ದಿರಲ್ಲ ಬಡೆ ಮರ ಕಡೆ ಮಾಡಿದ ರೊಟ್ಟಿ ನೀನು ಒಟ್ಟಲ್ಲಿ?
ಹಂಗೆ ಮಾಡಿದ್ದಿಲ್ಲ, ಮಾಡಿದ್ಯಾ, ಆದ್ರೆ ಜೇರಪ್ಪ ಮಾಡಿದ್ಲ, ಕರೆಕ್ಟ್ ಆಗಲಿಲ್ಲ ಅವು.
ಹಾಂ, ಹೌದಾ? ನಾ ಏನು ಮಾಡ್ಬೇಕಮ್ಮ ರೊಟ್ಟಿ? ಅದ್ರಾಗ ಏನು ದೊಡ್ಡ ವಿಷಯ ಐತೆ ರೊಟ್ಟಿ ಮಾಡ್ದೊಳಗೆ? ಮಾಡ್ತಿದ್ದಿ ನೋಡು ಮೊದಲ.
ರೊಟ್ಟಿ ಮಾಡಕ್ಕೆ ಬರ್ತೈತಿ, ಸೇಕಾಕ್ ಬರಲ್ಲ.
ಹ್ಞೂ ಸೇಕಾಕಂದ್ರೆ ಮೆತ್ತಗಾಗಲ್ಲ ಅಷ್ಟ.
ಹಾಂ, ಮೆತ್ತಗಾಗಲ್ಲ, ಖಡಕ್ ಆಕಾವ್.
ಹಾಂ ಹಾಂ
ಹಸಿ ಬಿಸಿ ಉಳಿದೈತೆ ಅಷ್ಟ.
ಬೇಡ, ಹಂಗಾಗಿಲ್ಲ.
ಕುಂದ್ರೆ ಎಲ್ಲ ಕಲಿಸ್ತೀನಿ.
ಹ್ಞೂ
ಹ್ಞೂ
ಪಪ್ಪ ಹೋಗ್ಯಾರ ಈಗ ಇದು ತೊಗೊಂಬರಕ್ಕೆ, ಚಿಕನ್ ತೊಗೊಂಬರ್ತಾರೋ ಮಟನ್ ತೊಗೊಂಬರ್ತಾರೋ.
ಏನು ನಾ ಚಾ ತೊಗೊಂಡಿದ್ದ ಅದಕ್ಕೆ ಅವಾಗ ಬೇಡ ಅಂತ ಹೇಳ್ಬೇಕಿಲ್ಲ, ಮನೇಲಿ ತಿಂತಾರೆ ತರ್ತಾರಂತನ
ಹ್ಞೂ ಇಲ್ಲ ಬಿಡ, ಇಲ್ಲ ಬಿಡ, ಏನಕ್ಕೆ ತಿಂದು ಮತ್ತೆ ಎಲ್ಲ ತಿಂದುಂಡು ಆರಾಮಿರ್ಬೇಕು ಮಮ್ಮಿ.
ಹೌದನ?
ಅದು ಬೇಡ ಇದು ಬೇಡ ಅನ್ಬಾರ್ದು.
ಹ್ಞೂ ಅಲ್ಲ, ಮತ್ತೆ ಹೀಟ್ ಆದಂಗೆ ಆಗ್ಬಾರ್ದಲ್ಲ, ಅದಕ್ಕೆ ಹೇಳಿದ್ದು ನಾನು. ಜಳ ಒಂದದು ಒಂದು.
ತಿನ್ಬೇಕು, ಆದರೂ ಅಷ್ಟು ತಿನ್ನಬಾರ್ದು, ಆದರೂ ಅಷ್ಟೇ ತಿನ್ನಬಾರ್ದು, ಸ್ವಲ್ಪ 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 ತಿನ್ಬೇಕು.
ಹಾಂ ಹ್ಞೂ ಕೆಲಸ ಇತ್ತಂದ್ರೆ ಹಂಗೆ ಅವರು ಕೆಲಸ ಇಲ್ಲ ಸುಮ್ ಕುಂತಿರ್ತಾರೆ, ನಮಗೂ ಇಲ್ಲ ನಿಮಗೂ ಇಲ್ಲ ಅಂತಂದು.
ಹ್ಞೂ
ಕೆಲಸ ಸ್ಟಾರ್ಟ್ ಆಯ್ತಂತಂದ್ರೆ ಹಂಗೆ ಸುರ್ನ ಸುರು ಅವ್ರದ್ದು.
ಹ್ಞೂ
ಹ್ಞೂ ಹ್ಞೂ ರೊಟ್ಟಿ ಮಾಡೋದು ಆತೇನ್ರಿ ನಮ್ಮ ಆತ ನಮ್ದು ರೊಟ್ಟಿ ಮಾಡೋದು. ಮಟನ್ ತಿನ್ಬೇಕಂದ್ರೆ ತಿನ್ನಬೇಕೇನ್ರಿ ನಮ್ಮ ಮನೆಯವರು. ಅಯ್ಯೋ, ಈಕಿ ನೂಡಲ್ಸ್ ಹೇಳಿದ್ಲೇನ್ರಿ ಅರಿಪರಿ ಜಗ ತಗಲ್ದ್ರ ಅವ್ರ ಅಪ್ಪನ್ ಕೂಡ ನೂಡಲ್ಸ್ ತೊಗೊಂಬ ಅಂತ ಹೇಳಿದ್ರಿ ಈಕಿ. ಏ ಬಾರಮ್ಮ, ಇರ್ಲಿ ತರ್ಲ ಅಂತ ತರ್ಲಿಲ್ಲ ಅರಿಪ, ಇರ್ಲಿ ಬಾ, ತರ್ಲ ಅಂತ ತರ್ಲಿ ಬಾ. ಏನು ತೊಗೊಂಬಂದ್ರು? ಹಾಲ
ಹಾಲು ಚಿಕನ್ ಮಟನ್.
ಅರ್ಧ ಅರ್ಧ ಕೆ ಜಿ.
ಹ್ಞೂ ಹ್ಞೂ
ಇವ ನಮ್ಮ ಚಿಕನ್ ಏನು ಮಾಡೋಣ ಅದನ್ನ ಮಾಡೋಣ ಬೇಡ ಈಗ.
ಕಬಾಬ್ ಮಾಡ್ಬಿಡು.
ಕಬಾಬ ಹಾಕ್ಬಿಡು, ಕಬಾಬ್ ಪೌಡ್ರ್ ಐತೆ ನೋಡಿ, ಹಾಕಿ ಕಲಸಿಟ್ಬಿಡು.
ಹ್ಞೂ
ಹಾಂ,
ಟೈಮ್ ಎದಕ್ಕೆ ತೆಗ್ದಿರಿ ಇಲ್ಲಿದ್ದು?
ಟೈಮ್ ನಿಂತ್ಕೊಂಡ್ಬಿಡ್ದು ಬಿಡಮ್ಮ ಅಷ್ಟೇ. ಅದಕ್ಕೆ ತೆಗೆದಿಟ್ಟಾರಮ್ಮ ನಿಂತದ್ದು ಇದನ್ನ ಹಾಕ್ಬಾರ್ದು ಅಂತ.
ಹೌದಾ?
ನಾವು ಶೆಲ್ ಹಾಕಿದ್ರೆ ಯಾಕೆ ನಡೆಯವಲ್ಲು.
ಒಂದು ಹೊಸದು ಆರ್ಡ್ರ್ ಮಾಡಿದೆ
ಇಪ್ಪತ್ತು ಗಂಟೆ ಬಂದ ನೋಡಮ್ಮ, ಹತ್ತು ಗಂಟೆ ಇಪ್ಪತ್ತು ಹತ್ತು ಗಂಟೆ ಮತ್ತೆ ಹೊಸ ಹೊಸ ಬರಾಕತ್ತ ನೋಡು.
ತೋರಿಸಲೇ.
ನೋಡಿ ನದೇ ಹತ್ತರ ಗಂಟೆ ಮತ್ತೆ ಹೊಸ ಹೊಸ ಬರಾಕತ್ತಾನ.
ಏ ಹೌದಲ್ಲ.
ಚಿನ್ನದ ಕಾಯಿನಾಗೆ ನೋಡು ಅಲ್ಲ, ಎಷ್ಟು ಚಂದ ಬರ್ದ ನೋಡು.
ಹ್ಞೂ
ಮತ್ತೆ ಬಂಗಾರ ಕಲರ್
ಮಸ್ತ್.
ಏನು ಬಂಗಾರದು ಹರಿಪ ಮತ್ತವು
ಬಂಗಾರ ಕೊಡ್ತಾರೆ ಹಿಂಗೆ ತಗೋ ಇಟ್ಕೋ, ಭಾಳ ಶಾಣೆ ಇದಿ. ನಮಗ ಹುಚ್ಚ ಮಾಡ್ತಾರೆ, ಇನ್ನ ಮಂದಿ ಹುಚ್ಚಾಗಲ್ಲ.
ಅಲ್ಲ ಅಲ್ಲ, ಹೌದಾ? ಅಯ್ಯೋ, ನಮ್ಮ ಮಾರಿಪಂದಾಗಲಿ ಇದು ರೆಡಿ ಮಾಡಿಲ್ರಿ ಪೈಕಿ ಕಬಾಬಿಂದೆಲ್ಲ ಹಚ್ಚಿ.
ಹ್ಞೂ
ಏನು ಹಾಕಿದ್ ಮತ್ತೆ? ಬೇ ಬಿಳೆ ಹೇಳಿದ್ರು ಒಂದೆರಡು ಹಾಕ್ಬೇಕಾಗಿರ್ತಾರೆ ಬೇ, ಒಂದೆರಡು ಮೆಣಸಿನ್ಕಾಯಿ ಉದ್ದ ಹೆಚ್ಚಿ ಹಾಕಿ ಚಲೋ ಹಾಕಮ್ಮ.
ಹಾಕ್ತೀನಿ ಈಗ.
ಹ್ಞೂ ಹಾಕ್ಬಿಡು.
ಇದು ಹಾಕಿದೆ ಸ್ವಲ್ಪ.
ಬಿಳೆ ಬಿಳೆ ಎಳ್ಳು ಇದ್ದಿರ್ಬೇಕು ನೋಡಮ್ಮ ಒಳಗೆ, ಇದ್ರಂದ್ರೆ ಹಾಕು, ಇರ್ಲಂದ್ರೆ ಇಲ್ಲ.
ಹ್ಞೂ
ಹ್ಞೂ ಚಲೋ ಆಕೈತಿ. ಏನು ಹಾಕಿದಿ ಈಗ ಇದಕ್ಕೆ ನೀನು?
ಇದಕ್ಕೆ ಅದು ಸ್ವಲ್ಪ ಸಿಕ್ಸ್ಟಿ ಫೈವ್ ಐತೆ, ಚಿಕನ್ ಸಿಕ್ಸ್ಟಿ ಫೈವ್ ಒಂದಿಷ್ಟಿತ್ತು ಇದು ಹಾಕಿ ಈಗ ಒಣ ಖಾರ ಪುಡಿ ಹಾಕಿ ಉಪ್ಪು ಅರಿಶಿನ ಗರಂ ಮಸಾಲ ಹಾಕಿ ಸ್ವಲ್ಪ ಫುಡ್ ಕಲರ್ ಹಾಕೈತಿ.
ಹ್ಞೂ ಹ್ಞೂ ಅದನ್ನು ಖಾರ ಪುಡಿ. ಹ್ಞೂ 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 ಹೌದನ? ನಂದು ಮಟನ್ ಇಂದಿದ್ದು ಹಾಕತ್ಮೇಲೆ ಉಪ್ಪು ಅರ್ಶಿನ ಪುಡಿ ಹಾಕಿ ನೀರು ಹಾಕಿ ಕುದಿಯಾಕಿಟ್ಟಿನಿ ಈಗ ಮಟನ್.
ಹ್ಞೂ
ಈಗ ಕೊಬ್ಬರಿ ತೆಗಿಬೇಕ್ರಿ, ಕೊಬ್ಬರಿ ಸ್ವಚ್ಛ ಮಾಡಾಕತ್ತೀನಿ. ಇಲ್ಲಿ ನೋಡಿ, ನಾನು ಮಸಾಲೆ ರೆಡಿ ಮಾಡ್ಕೊಂಡೆ ರೀ. ಮಸಾಲೆನಾಕ ಏನು ಜಾಸ್ತಿ ಇಲ್ಲ ರೀ, ಒಂದೆರಡಲ್ಲೇ ಕಾಯಿ ಲವಂಗ ರೀ, ಕೊತ್ತಂಬರಿ, ಆಮೇಲೆ ಕಡೆ ಇದು ಕೊಬ್ಬರಿ, ಟೊಮೆಟೊ ಹಣ್ಣು ರೀ. ಇಷ್ಟ ನಾನು ಮಿಕ್ಸಿ ಹಾಕ್ಬಿಡ್ತೀನಿ ರೀ. ಸ್ವಲ್ಪ ಹುಳಿ ಹಾಕ್ಬೇಕು ರೀ, ಹಂಗಾಗಿ ಟೊಮೆಟೊ ಹಣ್ಣು ಸ್ವಲ್ಪ ಹಾಕೊಂಡೀನಿ ರೀ.
ತಿರುಮಿ.
ನಮ್ಮ ಮಾರಿಪನು ಕಬಾಬ್ ರೆಡಿ ಹಾಕತ್ತ ಮಾಡಾಕತ್ತೀವ.
ಹ್ಞೂ
ಹ್ಞೂ ಪೀಸ್ ಸಣ್ಣ ಸಣ್ಣ ಮಾಡ್ಬೇಕಾಯ್ತ ನೀರು ಎಷ್ಟು ದೊಡ್ಡವ?
ಇಲ್ಲ ಎಲ್ಲಿ ಸಣ್ಣ ಮಾಡ್ಬೇಕು ಎಲ್ಲ ಇದನ್ನ ತೊಗೊಂಬಂದ ನೋಡು.
ಹ್ಞೂ ದೊಡ್ಡವ ಇರಲಿ, ಮೆತ್ತನ ಅದಾವನ.
ಹ್ಞೂ
ಹ್ಞೂ ಸ್ವಲ್ಪ ಸ್ವಲ್ಪ ಹಾಕ, ಎಣ್ಣೆ ಸ್ವಲ್ಪ ಹಾಕಿನಿ, ಜಾಸ್ತಿ ಹಾಕಿಲ್ಲ ಎಣ್ಣೆ.
ಅಷ್ಟಕ್ಕೆ
ಹೌದನ? ಹಾಂ ಹ್ಞೂ ಒಂದು ಮತ್ತೆ ಮಸಾಲೆ ಹಾಕಿದ್ಮೇಲೆ ಒಂದು ಮೂರು ಸೀಟಿ ಮಾಡಿದಿರಿ. ಈಗ ಮಟನ್ ಸಾರು ಆತು, ನಮ್ಮ ಮಾರಿಪನು ಕಬಾಬು ಮುಗಿದು.
ರೆಡ್ ರೆಡ್ ಆಗಿ ಎಷ್ಟು ಮಸ್ತ್ ಅದು ನೋಡಿ ಮಮ್ಮಿ.
ಹ್ಞೂ
ಕಾಣಿಸತ್ತಲ್ಲ
ಹ್ಞೂ ಕಾಣ್ಸಕ್ಕೆ ತಗೋ.
ಇಲ್ಲಿ ಫ್ಯಾನ್ಸಿ ಬ್ಯಾಗ್ ನೀರು ಬರಲಿ.
ಹ್ಞೂ ನೀರು ಬರಲಿ. ಮಸ್ತ್.
ಬೆಳ್ಳುಳ್ಳಿ ಕಬಾಬ್ ಭಾರಿ ಆಗಿದ್ದು ಮಮ್ಮಿ ಅವತ್ತು.
ಹ್ಞೂ ಮಸ್ತಾಗಿದೆ. ಏನೇ ಮಾಡಂತಡಿ ಅವನು. ನನಗೆ ಆ್ಯಕ್ಚುಲಿ ಅವನ್ನ ಮಾಡ್ಬೇಕಂದೈತೆ ನೋಡಿ ನಾನು.
ನಾನು ಅದನ್ನೇ ಹೇಳ್ಬೇಕಂತಿದ್ದೆ, ಮತ್ತು ನೀನು ಅವು ಮಸಾಲೆ ಅದೆಲ್ಲ ಹಾಕ್ಬೇಕು ಬಿಡುವ ಬೇಡ ಅಂತ ನೀನು ಬಿಟ್ಟೆ.
ಏನಿಲ್ಲ, ಬೆಳ್ಳುಳ್ಳಿ ಇತ್ತು, ಕೊತ್ತಂಬರಿ ಇತ್ತು, ಹಸೆಕಾಯಿ ಎಲ್ಲ ಇದ್ದು ಹಾಕಿ ಮಾಡಿದ್ರೆ ಹಾಕಿತ್ತು. ಭಾಳ ಟೇಸ್ಟ್ ಆಗಿದ್ದವು.
ಮಸ್ತಾಗಿದ್ದು.
ಇವು ಚೆನ್ನಾಗಿತ್ತು. ಆದ್ವಾ ಈಗ
ಹ್ಞೂ ಇನ್ನೊಂದು.
ಈಗ ಅಂಗಡಿಗಿಂತ ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡಕ್ಕಂತ್ರಿ. ಈಗ ಆಸಿಪ ನಿಂದೇನು ವ್ಯವಸ್ಥೆ? ಅಪ್ಪ ಅಪ್ಪ ಏನು ಮಾಡಕತ್ತಿಲ್ಲ, ಆಮ್ಲೆಟ್ ಹಾಕೊಡ್ಬೇಕಾ? ಅರಿಪ ಆಮ್ಲೆಟ್ ಹಾಕ್ಬೇಕಂತ ನೋಡಿ ಮಾವಂಗ. ಹೆಂಗಾಯ್ತು ಮಟನ್ ಸಾರು? ಚಲೋ ಆತನ್ರಿ ಇವತ್ತು? ಹುಳಿ ಪಳಿ ಬಿಡು ಅಂದಿದ್ರು ಬಿಟ್ಟಿದ್ದೆ ರೀ.
ಮಸ್ತ್ ಆಗೈತಿ. ಹ್ಞೂ, ಚಲೋ ಆಗೈತಿ ನೋಡ್ಬೆ, ಹುಳಿ ಹುಳಿ ಆಗಿ ಚಲೋ ಆಗೈತಿ ಸಾರು.
ಚಲೋ ಆಗೈತ್ರಾ? ಹಾಂ ಚಲೋ ಆತು.
ಹ್ಞೂ, ಮಸ್ತ್ ಆಗೈತಿ. ಹ್ಞೂ.
ಉಣ್ಣು ಉಣ್ರಿ.